ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಕೈಗೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದೆ. ಕೊಪ್ಪಳ ತಾಲೂಕಿನ ಇರಕಲಗಡ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಅನಿಲ ಹಾಗೂ ಸ್ಟೌವ್ಗಳನ್ನು ವಿತರಿಸಲಾಯಿತು.
ಶರಣಬಸವರಾಜ್ ಇಲ್ಲಿ ಜನರಿಗೆ ಅದನ್ನ ಕನೆಕ್ಷನ್ ಇವತ್ತೇ ಅವರು ಕೊಡ್ತಾರೆ. ಈ ಭಾಗದಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡಿದ ಮಹಿಳಾ ಮತ್ತು ಮಕ್ಕಳ ಸುಮಾರು 15 ಫಲಾನುಭವಿಗಳಲ್ಲಿ ಒಂದು 5 ಜನ ಕ್ಯಾಲೆಂಡರ್ ಮತ್ತು
ನಾವು ಪ್ರತಿಜ್ಞೆ ಮಾಡುತ್ತೇವೆ.
ಎಲ್ಲ ಮಾಡ
ದೂರದರ್ಶನದೊಂದಿಗೆ ಉಜ್ವಲ ಯೋಜನೆಯ ಫಲಾನುಭವಿ ಅನ್ನಪೂರ್ಣ ಶರಣ ಬಸವರಾಜ ಹಿರೇಮಠ, ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಬಡವರಿಗಾಗಿ ಹಲವು ಯೋಜನೆಗಳನ್ನು ರೂಪಿಸಿದೆ. ಉಜ್ವಲ ಯೋಜನೆಯಿಂದ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವ ಬವಣೆಯು ತಪ್ಪಿದೆ ಎಂದು ಹೇಳಿದರು.
ಇದರಿಂದ ತುಂಬ ಕಷ್ಟ ಅನಿಸ್ತಿತ್ತು, ಕಣ್ಣು ಉರಿತಿತ್ತು, ಕೆಮ್ಮು ಈ ಥರ ಎಲ್ಲ ಆಗ್ತಿತ್ತು. ಇವಾಗ ಗ್ಯಾಸ್ ಬಂದಿದೆ ಅಲ್ಲ, ತುಂಬ ಅನುಕೂಲವಾಗ್ತದೆ. ಮತ್ತು ಆಮೇಲೆ ನಾವು ಆ ಮಕ್ಕಳನ್ನ ಕರ್ಕೊಂಡಾಯ್ತು, ಮನೇಲಿ ಹಿರಿಯವ್ರಿಗಾಯ್ತು, ಒಂದು ಸ್ವಲ್ಪ ಬೇಗ ಆಗ್ತಿದ್ದಿಲ್ಲ ಅಡುಗೆಗಳನ್ನು ಮಾಡಲಿಕ್ಕೆ. ಇವಾಗ ಗ್ಯಾಸ್ ಇದೆ ಅಲ್ಲ, ತುಂಬ ಬೇಗ ಅಡುಗೆ ಮಾಡ್ಲಿಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬೋದು.
ಈ ಮಾತೃವಂದನಾ ಯೋಜನೆ.
ಮತ್ತೋರ್ವ ಫಲಾನುಭವಿ ಶೋಭಾ, ಅಪೌಷ್ಟಿಕತೆ ನಿವಾರಣೆಗೆ ಮಾತೃವಂದನಾ ಯೋಜನೆಯು ಸಹಕಾರಿಯಾಗಿದೆ ಎಂದರು.
ಇದರಿಂದ ಏನಂದರೆ ನಾವು ಯಾವುದೇ ರೀತಿ ಅಪೌಷ್ಟಿಕತೆಯನ್ನು ನಾವು ಎದುರಿಸ್ಬಾರ್ದು ಮತ್ತು ರಕ್ತಹೀನತೆಯನ್ನು ಅನುಭವಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಮ್ಗೇನು ಇಷ್ಟ ಬರುತ್ತೆ ಅನ್ನೋ ಸ್ವ ಇಚ್ಛೆಯಿಂದ ತಿನ್ಬೋದು ತಿನ್ಬೋದು. ನಾನು ಭಾಳ ಖುಷಿ ಪಡ್ತೀನಿ ರೀ ಸರ. ಆರೋಗ್ಯವಂತರಿಂದ ಇದೀನಿ ರೀ ಸರ. ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಸರ್.
ಫಲಾನುಭವಿ ಜಯಶ್ರೀ, ತಮ್ಮ ಪತಿ ರಾಯಪ್ಪನವರು ಅಕಾಲಿಕವಾಗಿ ಮರಣ ಹೊಂದಿದ್ದು, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಡಿ ತಮ್ಮ ಕುಟುಂಬಕ್ಕೆ 2 ಲಕ್ಷ ರೂಪಾಯಿ ಸಂದಾಯವಾಗಿದ್ದು, ಈ ಹಣವು ಮಗಳ ಮದುವೆಗೆ ನೆರವಾಗಿದೆ ಎಂದು ಹೇಳಿದರು.
ಸ್ವಲ್ಪ ತಕ್ಕೊಂಡೀವಿ ರೀ, ಅದನ್ನು ಮಾಡಾಕತ್ತೀವಿ ರೀ. ನಮ್ಗೆ ಉಪಯೋಗ ಆಗೈತಿ. ನಾವು ಬಡವ್ರು ಅದೀವಿ ರೀ. ಈಗ ಒಳ್ಳೇದಾಗಲಿ ರೀ, ಅವ್ರಿಗೊಂದು ಕೃತಜ್ಞತೆ ನಾವು ಸಲ್ಲಿಸ್ತೀವಿ ರೀ.
ಮತ್ತೆ ಇದಕ್ಕೆ
ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಇರಕಲಗಡದ ಶಾಖಾಧಿಕಾರಿ ರಾಜೇಂದ್ರ ಕುಮಾರ್, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಹಾಗೂ ಜೀವನ ಜ್ಯೋತಿ ಯೋಜನೆಯಡಿ ಬ್ಯಾಂಕಿನಿಂದ ಅರ್ಹ ಫಲಾನುಭವಿಗಳಿಗೆ ಸೂಕ್ತ ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಹೆಂಡತಿಯವರಿಗೆ, ಅಂದರೆ ಅವರ ಮಿಸಸ್ ಅವರಿಗೆ ನಾವು ಕರೆಸ್ಬಿಟ್ಟು ಹೇಳಿದ್ವಿ. ಅದಾದ ನಂತರ ಅವ್ರ ಹತ್ರ ಅವರ ಮರಣೋತ್ತರ ಪ್ರಮಾಣ ಪತ್ರ ಮತ್ತು ಡಾಕ್ಯುಮೆಂಟ್ಸ್ ಇಸ್ಕೊಂಡ್ಬಿಟ್ಟು ಒಂದು ತಿಂಗಳಲ್ಲಿ ಅವ್ರದ್ದು ಕ್ಲೇಮ್ ಸೆಟಲ್ಮೆಂಟ್ ಮಾಡಿಕೊಟ್ವಿ. ಅವರು ಈ ಯೋಜನೆಯಂತರ ತುಂಬಾನೇ ಒಂದು ಅವರಿಗೆ ಪ್ರಯೋಜನ ಸಿಕ್ಕಿದೆ.